ಎಲ್ಲರಿಗೂ ನಮಸ್ಕಾರ. ಈ ಏನು TIME nine NEWS ಅಂತ ಏನು ಸೋಷಿಯಲ್ ಮೀಡಿಯಾ ಮತ್ತು ಯೂಟ್ಯೂಬ್ ಚಾನಲ್ಲು ನಮ್ಮ ಜಯರಾಮ್ ಅವರು ಮಾಡಿದ್ದು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದು ಏನಾಗಿದೆ, ಇತ್ತೀಚೆಗೆ ನಾವು ಸುಪ್ರೀಂ ಕೋರ್ಟ್ ಸಹ, ಆನರಬಲ್ ಸುಪ್ರೀಂ ಕೋರ್ಟ್ ಸಹ ಹೇಳಿದೆ, ಸೋಷಿಯಲ್ ಮೀಡಿಯಾ ಹೆಚ್ಚು ಅತಿ ಹೆಚ್ಚಾಗಿ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತಿದ್ದಾವೆ. ಸಮಾಜದಲ್ಲಿ ಅದು ಪರಿವರ್ತನೆಗೊಳ್ಳಲಿಕ್ಕೆ, ಸಮಾಜನ ಒಂದು ರೀತಿಯಲ್ಲಿ ಸುಧಾರಣೆ ಮಾಡಲಿಕ್ಕೆ ಸೋಷಿಯಲ್ ಮೀಡಿಯಾ ತುಂಬ ಕೆಲಸ ಮಾಡ್ತೀವಿ ಅಂತ ಸುಪ್ರೀಂ ಕೋರ್ಟ್ ಸಹ ಅಭಿ ಅಭಿಪ್ರಾಯ ಪಟ್ಟಿರೋದ್ರಿಂದ ಈ ಸಂದರ್ಭದಲ್ಲಿ ಏನು ಹೇಳ್ತೀನಿ ನಾನು ಅಂದರೆ, TIME nine NEWS ಏನಿದೆ ಅದು ಸ್ಥಳೀಯವಾಗಿ ಹಾಗೂ ರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲರೂ ಏನು ಸಮಾಜಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ನ್ಯೂಸ್ಗಳನ್ನ ಕಲೆಕ್ಟ್ ಮಾಡಿ ಅದನ್ನು ಪ್ರಚಾರ ಮಾಡಿ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಲಿಕ್ಕೆ ತುಂಬ ಅವಕಾಶ ಮಾಡಿಕೊಡ್ಲಿಕ್ಕೆ ನಾನು ಅವ್ರು ಏನೇ ನ್ಯೂಸು, ನಾನು ವಕೀಲನಾಗಿ ಅವ್ರು ಏನು ನ್ಯೂಸ್ ಎಲ್ಲ ಏನು ಸರ್ಕ್ಯುಲೇಟ್ ಮಾಡ್ತಾರೆ ಅದರ ಲೀಗಲ್ ಸ್ಕ್ರೂಟ್ನಿ ಮಾಡಿ ನಾನು ಅದು ಕಾನೂನು ರೀತಿಯಲ್ಲಿ ಚೌಕಟ್ಟಲ್ಲಿ ಇದೆ ಅಂತೇಳಿ, ಸೂಕ್ತವಾಗಿದೆ ಅಂತೇಳಿ ನಾನು ತಮಗೆ ನನ್ನ ಒಂದು ಅಭಿಪ್ರಾಯವನ್ನು ತಿಳಿಸ್ತಾ ಇದ್ದೀನಿ. ದಯಮಾಡಿ ಎಲ್ಲರೂ ಸೋಷಿಯಲ್ ಮೀಡಿಯಾ ಒಂದು ಎರ ಆಗಿರೋದ್ರಿಂದ ಇಪ್ಪತ್ತೊಂದನೇ ಶತಮಾನ ನಾವಾಗಲೇ ಒಂದು ಕ್ವಾರ್ಟರ್ ಸೆಂಚುರಿ ಕಳೆದ್ಬಿಟ್ಟಿದ್ದೀವಿ. ಇನ್ನು ಮುಂದೆ ಕೇವಲ ಈ ಸೋಷಿಯಲ್ ಮೀಡಿಯಾನೇ ನಮಗೆ ಎಲ್ಲದರಲ್ಲೂ ಮಾಹಿತಿ ಬರೋ ಥರ ಕಾಣೋ ಥರ ಲಕ್ಷಣ ಕಾಣ್ತಿದ್ದಾವೆ. ಆದ್ದರಿಂದ ಈ ಥರ ಉಪಯುಕ್ತವಾದ ಮಾಹಿತಿಗಳನ್ನ ಇಂಥ ಚಾನೆಲ್ಗಳು ಸಬ್ಸ್ಕ್ರೈಬ್ ಆಗೋ ಮುಖಾಂತರ ತಾವು ಉಪಯೋಗಿಸ್ಕೊಂಡು ಇದನ್ನು ತಮ್ಮ ಅಭಿವೃದ್ಧಿಗೆ ಉಪಯೋಗಿಸ್ಕೊಂಡು ತಮ್ಮಲ್ಲಿ ಕೇಳ್ಕೊಳ್ತೀವಿ.